ಮಸಾಲೆ ಭೂಮಿ ಅಂತ ಕಲ್ಲು ಭೂಮಿ, ಕಲ್ಲು ಜಾಸ್ತಿ ಇದೆ ಸರ್.
ಕಲ್ಲು ಭೂಮಿ.
ಕಲ್ಲು ಫುಲ್ಲು ಬರೀ ಕಲ್ಲು ಭೂಮಿ, ಉಳುಮೆ ಮಾಡಕ್ ಕೂಡ ಬರಲ್ಲ ಸರ್ ನಮ್ದು ಭೂಮಿ.
ಹಾ ಹಾ ಓಕೆ. ಹಾ, ಅಂತ ಭೂಮಿ.
ಅಂತ ಭೂಮಿಗೆ ಬಂಜರು ಭೂಮಿ ಅನ್ಕೊಂಬಿಡ್ರಿ, ಇನ್ನೇನು ವೇಸ್ಟ್ ಲ್ಯಾಂಡ್.
ಓಕೆ. ಹಾ ಹಾ
ಅಂತ ಭೂಮಿಗೆ ಒಳ್ಳೆ ಉತ್ತಮ ಇಳುವರಿ ಬರೋ ಅಂತ ಬೆಳೆ ಅಂದ್ರೆ ನುಗ್ಗೆ ಸರ್.
ನುಗ್ಗೆ.
ಮಾರ್ಕೆಟ್ ನಮಗೇನು ದೂರ ಇಲ್ಲ ಸರ್, ಇಲ್ಲೇ ಚಿತ್ರದುರ್ಗ ಐತೆ, ಹೊಸಪೇಟೆ ಐತೆ, ದಾವಣಗೆರೆ ಐತೆ.
ಈ ನುಗ್ಗೆಕಾಯಿ ನಿಮ್ಗೆ ಎಷ್ಟು ತೃಪ್ತಿ ತಂದಿದೆ ನುಗ್ಗೆಕಾಯಿ ಬೆಳೆ?
ನಮ್ಮ ಜೀವನಕ್ಕೆ ತಿರುವು ಕೊಟ್ರ ಅಂತ ಬೆಳೆ ಅನ್ಕೋಬೋದು ಸರ್ ಇದು. ಸರ್ ಇದು ಭಾಗ್ಯ ತಳಿ ಐತಲ್ಲ, ಕಡಿಮೆ ಅಂದ್ರೆ ಅನ್ ಸೀಸನ್ನಾಗೆ ಬೆಳೆ ಜಾಸ್ತಿ ಸರ್ ಇದು.
ಅನ್ ಸೀಸನ್
ಹಾ, ಸೀಸನ್ನೇ ಬೆಳೆದ್ರೆ ಏನಾಗತ್ತೆ ಅಂದ್ರೆ ರೇಟ್ ಬಿದ್ದೋಗತ್ತೆ ಸರ್, ಹತ್ತು ರೂಪಾಯಿ ಕೆಜಿ ಆಗುತ್ತೆ ಸೀಸನ್ನಾಗ ಸರ್.
ರೇಟ್ ಬಿದ್ದೋಗುತ್ತೆ. ಹಾ ಹಾ ಹಾ
ಅದು ಸೀಸನ್ನಾಗ ಒನ್ ಟೈಮ್ ಮಾತ್ರ ಬರುತ್ತೆ. ಈಗ ನೋಡ್ರಿ ಮಾರ್ಕೆಟಲ್ಲಿ ಎಲ್ಲಿ ಹೋದ್ರು ನುಗ್ಗೆ ಇಲ್ಲ.
ಹ್ಮ್ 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 ಹ್ಮ್
ಈಗ ಕಡಿಮೆ ಅಂದ್ರೆ ಇಲ್ಲೇ ಲೋಕಲಾಗ ಐವತ್ತು ರೂಪಾಯಿ ಕೆಜಿ ಹೋಗ್ತಾ ಐತಿದೆ, ಐವತ್ತರಿಂದ ಅರವತ್ತು ರೂಪಾಯಿ.
ಓಕೆ.
ಮಾರ್ಕೆಟ್ಗೆ ಹೋದ್ರೆ ಎಂಬತ್ತು ಎಪ್ಪತ್ತು ರೂಪಾಯಿ ಅಂತೂ ಹೋದೇ ಹೋಗುತ್ತೆ ಸರ್.
ಹಾ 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 ಓಕೆ.
ಎಕರೆ ನಾನ್ನೂರ ಐವತ್ತರಿಂದ ಐನೂರು ಸಸಿ ಆಗ್ಬೋದು.
ಐನೂರು ಸಸಿ.
ಹ್ಞೂ, ಇಲ್ಲೇ ಲೋಕಲ್ಲಾಗ ಕೊಡ್ತಾ ಸರ್.
ಓಕೆ.
ಇಲ್ಲೇ ಸಂತೆ ತಾಲೂಕಲ್ಲಿ, ತಾಲೂಕು ಮಟ್ಟದಲ್ಲಿ ಸಂತೆಗಳು ನಡೀತಾವಲ್ಲ, ಇಲ್ಲೇ ಲೋಕಲ್ ಸಂತೆಗೆ ನಮಗೆ ಸೇಲಿಂಗ್ ಚೆನ್ನಾಗಿದೆ.
ಹಾ ಹಾ ಓಕೆ.
ನಾವು ದೊಡ್ಡ ಮಾರ್ಕೆಟ್ಗೆ ಏನು ಹೋಗಿಲ್ಲ.
ಹ್ಮ್ ಹ್ಮ್ ಹ್ಮ್
ನೋಡ್ಬೇಕು ಮುಂದಿನ ವರ್ಷ ಏನಾದರೂ ಇನ್ನೂ ಹೆಚ್ಚಿನ ಇಳುವರಿ ಬಂದರೆ ಇಲ್ಲೇ ಕೂಡ್ಲಿಗೆ, ಜಗಳೂರು, ಕೊಟ್ಟೂರು, ಆಮೇಲೆ ಸೊಂಡೂರು, ಇಲ್ಲಿ ಮೂರು ತಾಲೂಕಿನಲ್ಲಿ ನಮಗೆ ಮೂರು ನಾಲ್ಕು ತಾಲೂಕು, ಮೊಳಕಾಲ್ಮೂರು, ಇಲ್ಲಿ ಎಲ್ಲ ನಮಗೆ ಚೆನ್ನಾಗಿ ಹೋಗ್ತಾ ಇದೆ ಮಾಲು.
ಎಲ್ಲಿ ಮಾಡ್ತೀರಾ ಲೋಕಲ್ ಮಾರ್ಕೆಟ್ ಹೆಸರು? ಹಾ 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 ಓಕೆ, ನಿಮಗೆ ಮಾರ್ಕೆಟ್ ಇಂದ ಸಮಸ್ಯೆ ಇಲ್ಲ.
ಮಾರ್ಕೆಟಿನ ಸಮಸ್ಯೆನೇ ಇಲ್ಲ ನಮಗೆ.
ಹಾ ಸ್ನೇಹಿತರೆ ನಮಸ್ಕಾರ. ಈ ಕೊಟ್ಟೂರಲ್ಲಿ ಏನು ಬೀಜ ಮೇಳ ನಡೀತಿದೆ, ಇಲ್ಲಿ ಎಚ್ ಎಂ ಮಲ್ಲಿಕಾರ್ಜುನ್ ಅಂತ ಹೇಳಿ ಇವರು ಭಾಗ್ಯ ತಳಿದು ನುಗ್ಗೆ ಬೆಳೆ ಬೆಳೀತಿದ್ದಾರೆ. ಈ ನುಗ್ಗೆ ಬೆಳೆ ಯಾವ ತರ ಬೆಳೀತಾರೆ ಏನು ಅಂತ ಹೇಳಿ ಅಣ್ಣವ್ರು ಇದಾರೆ, ಅವ್ರ ಕಡೆಯಿಂದನೇ ಹೆಚ್ಚಿನ ಮಾಹಿತಿ ತಗೊಳ್ಳೋಣ. ಆ ಅಣ್ಣವ್ರೆ ನಮಸ್ಕಾರ.
ಹಾಂ ನಮಸ್ತೆ, ಹೇಳಿ.
ಆ ನಿಮ್ದು ಹೆಸರು, ಊರು ಪರಿಚಯ ಮಾಡ್ಕೊಳ್ಳಿ.
ನಮ್ಮದು ನಮ್ಮ ಹೆಸರು ಬಂದು ಎಚ್ ಎಂ ಮಲ್ಲಿಕಾರ್ಜುನ್ ಅಂತೇಳಿ, ಕೂಡ್ಲಿಗೆ ತಾಲೂಕು, ಕಾನವಸಳ್ಳಿ ಪಕ್ಕ, ಎಸ್ ಎಸ್ ಇಮ್ಡಾಪುರ ಅಂತೇಳಿ.
ಯಾವ ಊರು ಬರುತ್ತೆ ಅಣ್ಣ? ಹಾ ಓಕೆ ಅಣ್ಣ, ಇಲ್ಲಿ ಏನು ನುಗ್ಗೆ ಪ್ರದರ್ಶನಕ್ಕೆ ತಂದಿದ್ರ, ಇದು ಯಾವ ತಳಿ, ಎಷ್ಟು ವರ್ಷದಿಂದ ನುಗ್ಗೆ ಬೆಳೀತಿದ್ದೀರಾ?
ಹೌದು ಸರ್, ನಾವು ಇನ್ನೂ ಒಂದು ವರ್ಷದಿಂದ ಬೆಳೀತಾ ಇದ್ದೀವಿ.
ಓಕೆ.
ಇದು ಭಾಗ್ಯ ನುಗ್ಗೆ ತಳಿ ಅಂತೇಳಿ.
ಹಾ ಓಕೆ.
ಹಾಂ, ಈಗ ಹೋದ ವರ್ಷ ಜೂನಿಗೆ ಹಾಕಿದ್ವಿ.
ಯಾವಾಗ ಹಾಕಿದ್ರಣ್ಣ ಇದು? ಹಾ, ಹೋದ ವರ್ಷ ಜೂನಿಗೆ ಹಾಕಿದ್ರಿ.
ಹಾಂ, ಈಗ ಜೂನಿಗೆ ಒಂದು ವರ್ಷ ಆಯಿತು.
ಓಕೆ ಅಣ್ಣ, ದಾಯ ಏನ್ ತಗೊಂಡಿದ್ರ? ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ?
ಪೂರ್ವ ಪಶ್ಚಿಮ ಹತ್ತು ಮಾಡಿದ್ದೀವಿ, ಉತ್ತರ ದಕ್ಷಿಣ ಎಂಟು ಅಡಿ ಮಾಡಿದ್ವಿ.
ಓಕೆ. ಹಾ ಓಕೆ ಅಣ್ಣ, ಒಂದು ನಿಮ್ಗೆ ಫಸ್ಟ್ ಯಾಕೆ ನುಗ್ಗೆ ಹಾಕ ಹಾಕ್ಬೇಕು ಅಂತ ಅನಿಸ್ತು, ಎಲ್ಲಿ ನೋಡಿದ್ರೆ?
ನಮಗೆ ನೀರಿನ ಸಮಸ್ಯೆ ಭಾಳ ಇತ್ತು.
ಓಕೆ
ಮೇನ್ ನಮಗೆ ನುಗ್ಗೆ ಬೆಳೆ ಕಾರಣ ಅಂದ್ರೆ ನೀರಿನ ಸಮಸ್ಯೆ.
ಓಕೆ.
ನಮ್ಮ ಕಡೆ ಎಲ್ಲ ಸ್ವಲ್ಪ ಬರಗಾಲ ಬಂದು ನೀರು ಬೋರ್ವೆಲ್ಲಲ್ಲಿ ನೀರೆಲ್ಲ ಹೋಗಿ ಅರ್ಧ ಇಂಚು ಒಂದು ಇಂಚಿಗೆ ಬಂದ್ಬಿಡ್ತು ನೀರು.
ಹಾ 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 ಓಕೆ.
ಈಗ ಆ ನೀರಲ್ಲಿ ಅರ್ಧ ಇಂಚು ಒಂದು ಇಂಚಲ್ಲಿ ಯಾವ ಬೆಳೆ ಬೆಳಿಬೇಕಪ್ಪ ಅಂತ ಯೋಚನೆ ಮಾಡಿದಾಗ ನಮಗೆ ತೋಟಗಾರಿಕೆ ಬೆಳೆಯಲ್ಲಿ ಇದೇ ನಮಗೆ ಸಿಕ್ಕಿದ್ದು ಯಾವುದು ಭಾಗ್ಯ ನುಗ್ಗೆ ತಳಿ.
ಹಾ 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 ಓಕೆ. ಹಾ
ಇದು ಒಳ್ಳೆ ತಳಿ ಬೀಜ ಅಂತೇಳಿ ಇದನ್ನ ಆಯ್ಕೆ ಮಾಡ್ಕೊಂಡು ಆಮೇಲೆ ಕಡಿಮೆ ಖರ್ಚಿನಲ್ಲಿ ಒಳ್ಳೆ ಉತ್ತಮ ಆದಾಯನ ನಾವು ಗಳಿಸ್ಬೋದು.
ಹ್ಮ್ ಹ್ಮ್ ಹಾ ಓಕೆ ಅಣ್ಣ, ಇದು ನೀರ್ ಕಮ್ಮಿ ಕಡಿಮೆ ಇದ್ರು ಬೆಳಿಬೋದಾ?
ಹಾಂ, ಒಂದು ಇಂಚು ನೀರಿದ್ರು ಮೂರು ಎಕರೆ ಬೆಳಿಬೋದು.
ಓಕೆ ಅಣ್ಣ, ಇದು ಓಕೆ ಮಳೆಗಾಲದಲ್ಲಿ ಓಕೆ, ಬೇಸಿಗೆ ಕಾಲದಲ್ಲಿ ಎಷ್ಟು ದಿವಸಕ್ಕೊಂದ್ಸರಿ ನೀರ್ ಕೊಡ್ತೀರಾ? ಯಾವ ತರ ನೀರ್ ಕೊಡ್ತೀರಾ?
ಬೇಸಿಗೆ ಕಾಲದಲ್ಲಿ ಮೂರು ದಿನಕ್ಕೆ ಒಂದೆಟ್ಟು ಕೊಟ್ಟರೆ ಸಾಕ್ರಿ.
ಮೂರ್ ದಿವಸಕ್ಕೊಂದ್ಸರಿ.
ಮೂರು ದಿವ್ಸಕ್ಕೆ ಒಂದೆಟ್ಟು ಕೊಟ್ಟರೆ ಒಂದು ಗಿಡಕ್ಕೆ ಹತ್ತು ಲೀಟ್ರ್ ಕೊಟ್ಟರೆ ಸಾಕ್ರಿ.
ಎಷ್ಟು ಕೊಡ್ತೀರಾ?
ಆ ಅಂದಾಜು ಅಂದಾಜು ನಾವು ಅಂದಾಜೇನಿಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ.
ಅಂದಾಜು ಹಾ ಓಕೆ
ಒಟ್ಟು ಕಡಿಮೆ ನೀರಿನಲ್ಲಿ ತೋಟಗಾರಿಕೆ ಬೆಳೆಯಲ್ಲಿ ಉತ್ತಮ ಬೆಳೆ ಅಂದ್ರೆ ನುಗ್ಗೇನೆ.
ಓಕೆ ಅಣ್ಣ, ಯಾ ಇದನ್ನ ಯಾವ ತರ ನಾಟಿ ಮಾಡ್ಕೊಂಡ್ರಿ? ಬೇರೆ ಕಡೆಯಿಂದ ಸಸಿ ತಂದಿದ್ರ ಅಥವಾ ಬೀಜನ ತಂದಿದ್ರ?
ಇಲ್ಲ ಸರ್, ನಾವು ತೋಟಗಾರಿಕೆ ಇಲಾಖೆ ಬಾಗಲಕೋಟೆ ಯೂನಿವರ್ಸಿಟಿಯಿಂದ ನೇರವಾಗಿ ಬೀಜನೇ ಖರೀದಿ ಮಾಡ್ಕೊಂಬಂದು ಭೂಮಿಗೆ ನೇರವಾಗಿ ಬೀಜನೇ ನಾಟಿ ಮಾಡಿದ್ವಿ ಸರ್.
ಹಾ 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 ಓಕೆ ಅಣ್ಣ, ಎಷ್ಟು ಎಕರೆಗೆ ಹಾಕಿದ್ರ?
ಮೂರು ಎಕರೆ ಹಾಕಿ ಸರ್ ನಾವು.
ಎಷ್ಟು ಗಿಡ ಕುಂತಿದಾವೆ?
ಎಷ್ಟು ಹದಿನೈದು ನೂರು ಚಿಲ್ಲರೆ ಬಿದ್ದ ಸರ್ ಬಿಡು.
ಹಾ ಓಕೆ. ಯಾವ ತಿಂಗಳಲ್ಲಿ ನಾಟಿ ಮಾಡಿದ್ರಿ?
ಜೂನ್ ಒಂದಕ್ಕೆ ನಾಟಿ ಮಾಡಿ ಸರ್, ಎರಡು ಸಾವಿರದ ಇಪ್ಪತ್ನಾಲ್ಕು.
ಜೂನ್ ಒಂದಕ್ಕೆ ಹೋದ ವರ್ಷ.
ಹಾಂ, ಹೋದ ವರ್ಷ.
ಇವಾಗ ಗಿಡ ಯಾವ ಸ್ಥಿತಿ ಇಲ್ಲದ ಅಂದ್ರೆ ಎಷ್ಟು ಎತ್ತರ, ಎಷ್ಟು ಅಗಲ?
ಈಗ ಹತ್ತಡಿ ಬೆಳೆದೆ ಸರ್, ಆಯಿಲ್ ಹತ್ತಡಿ ಬೆಳೆದಿದೆ
ಹತ್ತಡಿ ಬೆಳೆದಿದಾವೆ. ಓಕೆ, ನಾಟಿ ಮಾಡಿದ್ಮೇಲೆ ಎಷ್ಟು ತಿಂಗಳಿಂದ ಹೂವು ಕಾಯಿ ಸ್ಟಾರ್ಟ್ ಆಗುತ್ತೆ?
ಸರ್. ನಾಟಿ ಮಾಡಿದ್ಮೇಲೆ ಹದಿನೈದು ದಿನಕ್ಕೆ ಮೊಳಕೆ ಬರುತ್ತೆ.
ಓಕೆ.
ಅದಾದ್ಮೇಲೆ ಒಂದು ತಿಂಗಳಿಗೆಲ್ಲ ಒಂದು ಎರಡು ಅಡಿ ಬರುತ್ತೆ, ಒಂದು ಒಂದೂವರೆ ಅಡಿ ಎರಡು ಅಡಿ ಬರುತ್ತೆ.
ಹಾ ಹಾ ಓಕೆ.
ಅದಾದ ತಕ್ಷಣ ಹಂತ ಹಂತವಾಗಿ ನಾವು ಚಿಗುರು ಕುಡಿ ಕಟಾವು ಮಾಡ್ತಾ ಹೋಗ್ತೀವಿ, ಕುಡಿ ಜೀವ್ತೀವಿ.
ಕುಡಿ ಚಿವುಟ್ತೀರಾ? ಹ್ಮ್
ಅದಾದ್ಮೇಲೆ ಕಲ್ಲ ಕೌಲು ಹೊಡಿತವೆ.
ಹ್ಮ್ ಹ್ಮ್
ಕೌಲು ಹೊಡೆದಂಗೆಲ್ಲ ನಾವು ಮೂರು ನಾಲ್ಕು ಸರಿ ಕುಡಿ ಜೀವಿಡ್ದಂಗೆಲ್ಲ ಗಿಡ ಎತ್ತರ ಹೋಗದಂಗೆ ಗಿಡ ಅಳ್ಳಿಕಂತತೆ.
ಹ್ಮ್ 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 ಹಾ ಓಕೆ, ಹೈಟ್ ಹೋಗಲ್ಲ.
ಹಾಂ, ಗಿಡ ಟೊಂಗೆಗಳು ಜಾಸ್ತಿ ಆಗ್ತವೆ.
ಹ್ಮ್ ಹ್ಮ್
ಟೊಂಗೆಗಳು ಜಾಸ್ತಿ ಆದ್ರೆ ನಮ್ಗೆ ಇಳುವರಿ ಹೆಚ್ಚಾಗುತ್ತೆ.
ಹ್ಮ್ ಹ್ಮ್
ಅದರಿಂದ ನಮ್ಗೆ ಹರಿಯೋಕ್ಕೆ ಈಸಿ ಆಗುತ್ತೆ. ಅತಿ ಹೈಟ್ ಹೋದ್ರೆ ಗಾಳಿ ಮಳೆಗೆ ಬೀಳುತ್ತೆ ಗಿಡ.
ಹ್ಮ್
ಈಗ ಗಿಡ ಕೆಳಗೆ ಇರೋದ್ರಿಂದ ನಮಗೆ ಇಳುವರಿನೂ ಹೆಚ್ಚಾಗುತ್ತೆ, ಆಮೇಲೆ ಕಟಾವು ಮಾಡೋಕ್ಕೆ ಈಸಿ ಆಗುತ್ತೆ ನಮಗೆ.
ಹ್ಮ್ ಈಸಿ.
ಹ್ಞೂ
ಅಣ್ಣ, ಹೂವು ಎಷ್ಟು ತಿಂಗ್ಳಿಗೆ ಸ್ಟಾರ್ಟ್ ಆಗುತ್ತೆ?
ಹೂವು ನಾಲ್ಕು ಐದು ಆರು ತಿಂಗಳು ಬೇಕು ಸರ್.
ಆರು ತಿಂಗಳು ಬೇಕು.
ಹಾಂ, ಐದು ಆರು ಐದರಿಂದ ಆರು ತಿಂಗಳಿಗೆ ಹೂವು ಸ್ಟಾರ್ಟ್ ಆಗುತ್ತೆ.
ಕಾಯಿ ಕಾಯಿ ನಮಗೆ ಕಟಾವಿಗೆ ಅಂತ ಎಷ್ಟು ತಿಂಗಳಾದ್ಮೇಲೆ ಶುರು ಆಗುತ್ತೆ?
ಹೂವು ಬಂದು ಒಂದು ಒಂದೂವರೆ ತಿಂಗಳು ಬೇಕು ಸರ್, ಒಂದೂವರೆ ತಿಂಗಳು ಬೇಕು.
ಒಂದೂವರೆ ತಿಂಗಳು ಬೇಕು. ಓಕೆ, ಒಂದ್ಸರಿ ನುಗ್ಗೆ ನಾಟಿ ಮಾಡಿದ್ಮೇಲೆ ಎಷ್ಟು ಸರಿ ಕುಡಿ ಚೂಟ್ತೀರಾ? ಅಂದ್ರೆ ಒಂದ್ಸರಿ ಒಂದ್ಸರಿ ಒನ್ ಟೈಮ್ ಚೂಟ್ರೆ ಸಾಕಾ ಅಥವಾ ಯಾವ ತರ?
ಇಲ್ಲ, ಒಂದು ಮೂರು ಸರಿ ಕುಡಿ ಜೂಟ್ಬೇಕು ಸರ್.
ಎಷ್ಟೆಷ್ಟು ಗ್ಯಾಪ್ ಅಲ್ಲಿ ಚೂಟ್ಕೊಂತ ಹೋಗ್ತೀರಾ?
ತಿಂಗಳಿಗೆ ಒಂದ್ಸರಿ ತಿಂಗಳಿಗೆ ಒಂದ್ಸರಿ ಜೂಟ್ದೇವೆ ಸರ್. ಏ ಮೂರು ಸರಿ ಕಡಿಮೆ ಅಂದ್ರೆ ಮೂರು ಸರಿ ಜೂಟ್ಬೇಕು.
ಮೂರ್ ಸರಿ.
ಯಾಕಂದ್ರೆ ಗಿಡ ಹೈಟ್ ಹೋಗಲ್ಲ.
ಹಾ ಹ್ಮ್ ಹ್ಮ್
ಕುಡಿ ಜೂಟ್ದೊಟ್ಟು ಕೌಲುಗಳು ಜಾಸ್ತಿ ಬರ್ತವೆ, ಹೈಟ್ ಹೋಗಲ್ಲ, ನಮಗೆ ಹಾರ್ವೆಸ್ಟ್ ಮಾಡೋಕೆ ಭಾಳ ಈಸಿ ಆಗುತ್ತೆ.
ಹ್ಮ್ ಹ್ಮ್ ಹಾ ಓಕೆ.
ಹೌದು.
ಈಗ ನಿಮ್ಮ ನೀವ್ ಹೇಳ್ತಿರೋ ಲೆಕ್ಕದಲ್ಲಿ ಒಂದ್ ಎಕರೆಗೆ ಐನೂರು ಸಸಿ ಕುಂತಿದಾವೆ.
ಹಾಂ, ಎಕರೆ ನಾನ್ನೂರೈವತ್ತರಿಂದ ಐನೂರು ಸಸಿ ಆಗ್ಬೋದು.
ಐನೂರು ಸಸಿ.
ಹಾಂ,
ಓಕೆ ಅಣ್ಣ, ಇಳುವರಿ ಯಾವ ತರ ಬರ್ತಿದೆ, ಕಾಯಿ ಯಾವ ತರ ಬರ್ತಿದೆ, ಯಾವ ತರ ಇಳುವರಿ ಯಾವ ತರ ಬರ್ತದೆ? ಗಿಡಕ್ಕಾರ ಹೇಳ್ರಿ, ಎಕರೆಗಾರ ಹೇಳ್ರಿ.
ಇಳುವರಿ ಪರವಾಗಿಲ್ಲ ಸರ್. ಎಕರೆಗೆ ಏನಿಲ್ಲ ಅಂದ್ರೆ ಸರ್, ಕಡಿಮೆ ಅಂದ್ರೂ ಮೊದಲನೇ ವರ್ಷ ಒಂದು ಎಕರೆಗೆ ಐವತ್ತು ಸಾವಿರದಿಂದ ಒಂದು ಲಕ್ಷ ರೂಪಾಯಿ ನಾವು ತೆಗಿಬೋದು ಸರ್ ಇದರಲ್ಲಿ ಆದಾಯ.
ಹ್ಮ್ ಹ್ಮ್ ಈಗ ನೀವು ತೆಗೆದಿದ್ದೀರಾ ಆದಾಯನ?
ಹಾಂ, ತೆಗ್ದೀವಿ ಸರ್, ತೆಗ್ದೀವಿ.
ಹಾ ಓಕೆ. ನೀವು ಮಾರ್ಕೆಟ್ ಎಲ್ಲ ಎಲ್ಲಿ ಮಾಡ್ತೀರಾ?
ಮಾರ್ಕೆಟ್ ಇಲ್ಲೇ ಲೋಕಲ್ಲಾಗ ಕೊಡ್ತಾಯಿದೆ ಸರ್. ಇಲ್ಲೇ ಸಂತೆ ತಾಲೂಕಲ್ಲಿ, ತಾಲೂಕು ಮಟ್ಟದಲ್ಲಿ ಸಂತೆಗಳು ನಡೀತಾವಲ್ಲ, ಇಲ್ಲೇ ಲೋಕಲ್ ಸಂತೆಗೆ ನಮಗೆ ಸೇಲಿಂಗ್ ಚೆನ್ನಾಗಿದೆ.
ಹಾ ಹಾ ಓಕೆ.
ನಾವು ದೊಡ್ಡ ಮಾರ್ಕೆಟ್ಗೆ ಏನು ಹೋಗಿಲ್ಲ.
ಹ್ಮ್ ಹ್ಮ್ ಹ್ಮ್
ನೋಡೋ ಮುಂದಿನ ವರ್ಷ ಏನಾದರೂ ಇನ್ನೂ ಹೆಚ್ಚಿನ ಇಳುವರಿ ಬಂದರೆ ಇಲ್ಲೇ ಕೂಡ್ಲಿಗೆ, ಜಗಳೂರು, ಕೊಟ್ಟೂರು, ಆಮೇಲೆ ಸಂಡೂರು, ಇಲ್ಲಿ ಮೂರು ತಾಲೂಕಿನಲ್ಲಿ ನಮಗೆ ಮೂರು ನಾಲ್ಕು ತಾಲೂಕು, ಮೊಳಕಾಲ್ಮೂರು, ಇಲ್ಲಿ ಎಲ್ಲ ನಮಗೆ ಚೆನ್ನಾಗಿ ಹೋಗ್ತಾ ಇದೆ ಮಾಲು.
ಎಲ್ಲಿ ಮಾಡ್ತೀರಾ ಲೋಕಲ್ ಮಾರ್ಕೆಟ್ ಹೆಸರು? ಹಾ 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 ಓಕೆ, ನಿಮಗೆ ಮಾರ್ಕೆಟ್ ಇಂದ ಸಮಸ್ಯೆ ಇಲ್ಲ.
ಮಾರ್ಕೆಟಿನ ಸಮಸ್ಯೆನೇ ಇಲ್ಲ ನಮಗೆ.
ಹಾ ಓಕೆ. ಅಣ್ಣ, ಈಗ ನೋಡ್ತಿರೋ ಪ್ರಕಾರ ನಿಮ್ಗೆ ಒಂದ್ ಗಿಡದಲ್ಲಿ ಎಷ್ಟು ಕಾಯಿ ಹರಿತಿದ್ರ, ಯಾವ ತರ ಹರಿತಿದ್ರ ಸ್ವಲ್ಪ?
ಒಂದು ಗಿಡಕ್ಕೆ ಏನಿಲ್ಲ ಅಂದ್ರೆ ಮೊದಲನೇ ವರ್ಷ ಐದರಿಂದ ಹತ್ತು ಕೆ ಜಿ ಕಾಯಿ ಬರುತ್ತೆ ರೀ. ಒಂದು ಗಿಡಕ್ಕೆ ಒಂದು ಗಿಡಕ್ಕೆ ಅವರೇಜ್ ಐದರಿಂದ ಹತ್ತು ಕೆ ಜಿ.
ಹಾ ಹಾ ಒಂದ್ ಗಿಡಕ್ಕೆ ಅವರೇಜ್. ಹಾ ಸ್ನೇಹಿತರೆ, ಒಂದ್ ಕೆಜಿ ಅಂತಂದ್ರೆ ಆ ನನ್ ಪ್ರಕಾರ ಒಂದ್ ಇಪ್ಪತ್ತರಿಂದ ಮೂವತ್ತು ಹೆಚ್ಚು ಕಮ್ಮಿ.
ನಾವು ಆಮೇಲೆ ಹಾಂ ಹೆಚ್ಚು ಕಮ್ಮಿ ಆವ್ರೇಜ್ ಇಪ್ಪತ್ತು ರೂಪಾಯಿ ಸಿಕ್ಕೇ ಸಿಗುತ್ತೆ ಸರ್.
ಹಾ ಸಿಗುತ್ತೆ.
ಜಾಸ್ತಿ ಇದ್ರು ಬಂತು, ಕಡಿಮೆ ಇದ್ರು ಬಂತು, ಆವ್ರೇಜ್ ಇಪ್ಪತ್ತು ರೂಪಾಯಿ ಸಿಕ್ಕರೂ ಒಳ್ಳೆಯ ಉತ್ತಮವಾದ ಬೆಳೆ ಅಂತ ಹೇಳ್ಬೋದು ಇದು.
ಹ್ಮ್ ಹ್ಮ್ ಓಕೆ
ರೈತರಿಗೆ ಯಾವುದೇ ರೀತಿಯ ಲಾಸ್ ಮಾಡಲ್ಲ.
ಓಕೆ. ಗೊಬ್ಬರ ಏನಾದ್ರು ಕೊಡ್ತೀರಣ್ಣ ನೀವು?
ನಾವು ಕೆಮಿಕಲ್ ಗೊಬ್ಬರ, ರಾಸಾಯನಿಕ ಗೊಬ್ಬರ, ಕೆಮಿಕಲ್ ಔಷಧಿ ಯಾವುದೂ ಬಳಸಿಲ್ಲ ಸರ್.
ಹಾ ಹಾ ಬಳಸಿಲ್ಲ.
ಸಾವಯವ ಪದ್ಧತಿಯಲ್ಲಿ ಜೀವಾಮೃತ ಮತ್ತು ಬಾಳೆದಿಣ್ಣೆ ಪೊಟಾ ಪೊಟ್ಯಾಶ್, ಆಮೇಲೆ ನಮಗೆ ಹುಳ ಏನಾದ್ರು ಸ್ವಲ್ಪ ಕಾಣಿಸ್ಕೊಂಡ್ರೆ ದಶಪರ್ಣಿ ಕಷಾಯ, ಆಮೇಲೆ ಗೋನಂದ ಜಲ, ಇದನ್ನು ಯೂಸ್ ಮಾಡಿ ಬೆಳೆದಿವಿ ಸರ್ ಇದು.
ಓಕೆ ಓಕೆ ಹ್ಮ್ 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 ಓಕೆ. ಇದು ಒಂದೇ ಮೊದಲನೇ ವರ್ಷ ಅಂತ ಹೇಳಿದ್ರಿ.
ಹ್ಞೂ
ಓಕೆ, ನೀವು ಅವರು ನೀವು ಸೀಡ್ಸ್ ತಂದಾಗ ಅದು ಎಷ್ಟು ವರ್ಷ ಇಟ್ಕೋಬಹುದು ನೀವು ಒಂದ್ಸತಿ ಸಸಿ ಹಾಕಿದ್ಮೇಲೆ?
ಸರ್, ಕನಿಷ್ಠ ಅಂದ್ರೆ ಐದು ವರ್ಷ ಇಟ್ಕೋಬೋದು ಸರ್.
ಐದು ವರ್ಷ.
ಐದರಿಂದ ಹತ್ತು ವರ್ಷ ಹೇಳ್ತಿದಾರೆ. ನಾವು ಸಾವಯವ ಪದ್ಧತಿ ಬೆಳೆಯೋದ್ರಿಂದ ಹತ್ತು ವರ್ಷ ಬರುತ್ತೆ ಈಲ್ಡ್ ಅಂತ ಹೇಳಿದಾರೆ.
ಹಾ ಹಾ
ನೋಡ್ಬೇಕು, ನಾವು ಇನ್ನು ಮೊದಲನೇ ವರ್ಷ ಎರಡನೇ ವರ್ಷ ಕಾಲಿಟ್ಟಿದ್ದೀವಿ.
ಮೊದಲನೇ ವರ್ಷ ಕಂಪ್ಲೀಟ್, ಎರಡನೇ ವರ್ಷ ಕಾಲಿಟ್ಟಿದ್ರ.
ಹಾಂ, ಎರಡನೇ ವರ್ಷ ಕಾಲಿಟ್ಟಿದ್ದೀವಿ.
ಹಾ ಓಕೆ ಅಣ್ಣವ್ರೆ, ಇದನ್ನ ಈ ನುಗ್ಗೆ ಬಿಟ್ಬಿಟ್ಟು ಬೇರೆ ಏನಾದ್ರು ಬೆಳೆ ಬೆಳೆದಾವ?
ಇದರಲ್ಲಿ ಮಿಶ್ರ ಬೆಳೆಯಾಗಿ ತೊಗರಿ ಬೆಳೆದಿವಿ ಸರ್.
ತೊಗರಿ ಬೆಳೆದಿದ್ರಾ?
ಹಾಂ, ಟಿ ಎಸ್ ತ್ರೀ ಆರ್ ಅಂತೇಳಿ ಅದು ಚೆನ್ನಾಗಿ ಬಂತು ಸರ್ ಇಳುವರಿ.
ತೊಗರಿನೂ ಚೆನ್ನಾಗಾಗಿತ್ತಾ? ಹಾ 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 ಓಕೆ.
ಟಿ ಎಸ್ ತ್ರೀ ಆರ್ ಅಂತೇಳಿ ಒಳ್ಳೆ ಇಳುವರಿ ಚೆನ್ನಾಗಿ ಬಂತು.
ಹ್ಮ್
ರೇಟ್ನಲ್ಲಿ ವ್ಯತ್ಯಾಸ ಆಗ್ತದೆ ಸರ್, ಒಂದ್ಸರಿ ಕಡಿಮೆ ಇರುತ್ತೆ, ಒಂದ್ಸರಿ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಆದರೆ ಬೆಳೆ ಮಾತ್ರ ಒಳ್ಳೆ ಚೆನ್ನಾಗಿ ಬಂದ ಸರ್.
ಹಾ ಓಕೆ ಅಣ್ಣ, ಈಗ ರೈತರು ಬೆಳೆ ಏನ್ ಬೇಕಾದ್ರೂ ಬೆಳಿಬೋದು, ಆದ್ರೆ ಮಾರ್ಕೆಟ್ ಇಲ್ದಾಗ ಲಾಸ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ,
ಆ ಒಂದು ಲಿಮಿಟ್ ಅಲ್ಲಿ ಹಾಕಬೇಕಾದ್ರೆ ಎಷ್ಟು ಎಕರೆಗೆ ಅಥವಾ ಎಷ್ಟು ಗಿಡ ಹಾಕೊಂಡ್ರೆ ಸಾಕು?
ಹೌದು ಹೌದು
ಮಾರ್ಕೆಟ್ ಗೊತ್ತಿಲ್ಲ ಕೆಲವ್ರಿಗೆ.
ಹೌದು ಹೌದು
ಈಗ ನನ್ನಂತ ನಾನು ಹೊರಗಡೆ ಸುತ್ತಾಡ್ಕೊಂಡ್ರೆ ಹಾಕ್ಬಿಟ್ಟು ಯಾರು ಬರಲ್ಲ ಕೇಳಲ್ಲ ಅಂತ ಅನ್ಕೊಂತೀನಿ.
ಹೌದು ಹೌದು ಸರ್,
ಈಗ ನೀವು ರೈತರು ಒಂದ್ ಸ್ವಲ್ಪ ರಿಸ್ಕ್ ತಗೊಂಡು ಊರೂರ್ಗ್ ಹೋಗಿ ಹಳ್ಳಿಗಳಿಗೆ ಹೋಗಿ ಸಂತೆಗಳಿಗೆ ಹೋಗಿ ಕೊಟ್ಟು ಬರ್ತೀರಾ.
ಹೌದು ಸರ್, ಹೌದು ಸರ್, ಹೌದು ಸರ್, ಬೆಳಿಬೋದು ಸರ್.
ಸೊ ಮಾರ್ಕೆಟ್ ಇಂದ ಮೇನ್ ಬೆಳೆಯೋದು ಯಾರ್ ಬೇಕಾದ್ರೂ ಬೆಳಿಬೋದು, ಚೆನ್ನಾಗ್ ಬೆಳಿಬೋದು.
ಹೌದು ಹೌದು
ಮಾರುಕಟ್ಟೆ ನಿಮ್ಗೆ ಎಷ್ಟು ಚೆನ್ನಾಗ್ ಅನ್ಸೈತೆ? ಇಲ್ಲಿ ಈ ವಿಡಿಯೋ ನೋಡೋರ್ಗೆ ಮಾರುಕಟ್ಟೆ ಬಗ್ಗೆ ಏನ್ ಹೇಳ್ತೀವಿ?
ಸರ್. ಮಾರುಕಟ್ಟೆ ಬಗ್ಗೆ ಹೇಳ್ಬೇಕಂದ್ರೆ ಮಾರ್ಕೆಟ್ ನಮಗೇನು ದೂರ ಇಲ್ಲ ಸರ್. ಇಲ್ಲೇ ಚಿತ್ರದುರ್ಗ ಐತೆ, ಹೊಸಪೇಟೆ ಐತೆ, ದಾವಣಗೆರೆ ಐತೆ.
ಹ್ಮ್ ಹ್ಮ್
ನಮಗೇನಂದ್ರೆ ಇಲ್ಲೇ ಲೋಕಲಾಗೆ ಒಳ್ಳೆ ರೇಟಿಗೆ ಹೋಗ್ತಾ ಇರೋದ್ರಿಂದ ನಾವು ಮಾರ್ಕೆಟ್ಗೆ ಹೋಗಕ್ಕೆ ಮನಸ್ಸು ಮಾಡಿಲ್ಲ.
ಹ್ಮ್ ಹಾ ಓಕೆ ಅಣ್ಣ, ಆಯ್ತು.
ಹಾಂ,
ನಿಮ್ಗೆ ಮೂರ್ ಎಕರೆ ಹೆವಿ ಅಂತ ಅನ್ಸಿಲ್ವಾ? ಜಾಸ್ತಿ ಆಯ್ತು ಅಂತ ಅನ್ಸಿಲ್ವಾ?
ಇಲ್ಲ, ಆರಾಮ ಮೇಂಟೈನ್ ಮಾಡ್ಬೋದು, ಹೆವಿನೇ ಆಗಲ್ಲ ಸರ್.
ಮಾಡ್ಬೋದಾ? ಹೌದಾ?
ನಾವು ಬರೀ ಇಬ್ಬರು ಆಳಿಂದನ ನಾವು ಮೇಂಟೈನ್ ಮಾಡಿದ್ದೀವಿ ಇದನ್ನು.
ಹಾ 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 ಓಕೆ. ಈ ನುಗ್ಗೆಕಾಯಿ ನಿಮ್ಗೆ ಎಷ್ಟು ತೃಪ್ತಿ ತಂದಿದೆ ನುಗ್ಗೆಕಾಯಿ ಬೆಳೆ?
ನಮ್ಮ ಜೀವನಕ್ಕೆ ತಿರುವು ಕೊಟ್ರ ಅಂತ ಬೆಳೆ ಅನ್ಕೋಬೋದು ಸರ್ ಇದು.
ಹೌದಾ?
ನಮ್ಮ ಜೀವನಕ್ಕೆ ತಿರುವು ಕೊಟ್ರ ಅಂತ ಬೆಳೆ ಇದು.
ಹಾ ಹಾ ಹಾ
ಆರ್ಥಿಕವಾಗಿ ನಮಗೆ ಸದೃಢ ಆಗಿ ಬೆಳೆಯಲಿಕ್ಕೆ ತೊಗರಿ ಮತ್ತು ನುಗ್ಗೆ ಬೆಳೆಯಲ್ಲಿ ನಾವು ಆರ್ಥಿಕವಾಗಿ ಸದೃಢವಾಗಿ ಬೆಳೆಯೋಕೆ ಅನುಕೂಲ ಮಾಡಿಕೊಟ್ಟ ಸರ್.
ಹ್ಮ್ ಓಕೆ ಅಣ್ಣ, ಈಗ ನುಗ್ಗೆ ಮಾಮೂಲು ಭೂಮಿ ಸಿದ್ಧತೆ ಮಾಡ್ತೀವಿ, ಬೇಸಾಯ ಉಳಿಸೋದು, ಗೊಬ್ಬರ ಹಾಕೋದು ನ್ಯಾಚುರಲ್ ಮಾಡ್ತೀವಿ.
ಹಾಂ,
ಬೀಜ ಪರ್ಚೇಸ್ ಮಾಡಿ ಬಿಟ್ಬಿಟ್ಟು ಬೇರೆ ಇನ್ನೇನಾದ್ರು ಖರ್ಚು ಬರುತ್ತಾ?
ಬೇರೆ ಖರ್ಚಂದ್ರೆ ಸರ್ ದನದ ಕೊಟ್ಟಿಗೆ ಗೊಬ್ಬರ ಹಾಕ್ಬೇಕು.
ಹ್ಮ್
ಅದು ಮನೆಯಾಗಿದ್ರೆ ನಮಗೆ ಇನ್ನು ಖರ್ಚು ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ಕೊಂಡ್ಕೊಂಬಂದು ಹಾಕ್ಬೇಕಂದ್ರೆ ಒಂದು ಐದರಿಂದ ಹತ್ತು ಸಾವಿರ ರೂಪಾಯಿ ಒಂದು ಲೋಡಿಗೆ ಬೀಳ ಹತ್ತು ಸಾವಿರ ರೂಪಾಯಿ ಬೀಳುತ್ತೆ ಸರ್ ಒಂದು ಲೋಡಿಗೆ.
ಹ್ಮ್ ಹ್ಮ್
ಹಂಗಾಗಿ ಮೂರು ಎಕರೆಗೆ ಏನಿಲ್ಲ ಅಂದ್ರೆ ಕಡಿಮೆ ಅಂದ್ರೆ ಮೂರು ನಾಲ್ಕು ಲೋಡ್ ಹಾಕ್ಬೇಕು.
ಹ್ಮ್ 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 ಹ್ಮ್
ಹಂಗಾಗಿ ನಾವು ಏನು ಮಾಡ್ತೀವಿ ಅಂದ್ರೆ ಅದಕ್ಕೋಸ್ಕರ ನಾವು ಆ ಥರ ಸಮಸ್ಯೆ ಆಗೋದು ಬೇಡ, ನಮ್ಗೆ ಆರ್ಥಿಕ ಹೊರೆ ಆಗೋದು ಬೇಡ ಅಂತೇಳಿ ನಾವು ಅದಕ್ಕೆ ಗೊಬ್ಬರಕ್ಕೋಸ್ಕರನೇ ಉರುಳಿ ನೋಡಿರಲ್ಲ, ಉರುಳಿ ಅದನ್ನು ಚೆಲ್ಕೊಂಡು ಅದನ್ನ ಬೆಳೆಸ್ಕೊಂಡು ಅದನ್ನ ಕಟಾವು ಮಾಡ್ದಂಗೆ ಅಲ್ಲೇ ಬಿಟ್ಟಿವಿ.
ಹ್ಮ್ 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 ಉರುಳಿ. ಓಕೆ. ಹ್ಮ್ ಹ್ಮ್ ಹ್ಮ್
ಅದೇ ಆ ಸೊಪ್ಪು ಗಿಡ ಎಲ್ಲ ಕೊಳೆತು ಅದೇ ಗೊಬ್ಬರ ಆಗಿದೆ ಸರ್.
ಮಲ್ಚಿಂಗ್ ತರ. ಹಾ ಹಾ
ಆಮೇಲೆ ಈ ತೊಗರಿ ಹೇಳಿದ್ನಲ್ಲ, ತೊಗರಿ ತರಗ್ ಬರುತ್ತಲ್ಲ ಎಲೆ, ಅದನ್ನೆಲ್ಲ ಉದುರಿ ಅಲ್ಲೇ ಗೊಬ್ಬರ ಆಗಿದೆ ಸರ್.
ಹ್ಮ್ ಹ್ಮ್ ಹಾ ಹಾ
ಅದರಿಂದ ನಮಗೆ ಗೊಬ್ಬರದ ಸಮಸ್ಯೆನೇ ಇಲ್ಲ ಸರ್.
ಹಾ ಓಕೆ.
ಗೊಬ್ಬರ ಹಾಕಂತ ಅವಶ್ಯಕತೆನೇ ಬಂದಿಲ್ಲ ನಮಗೆ.
ಹಾ ಓಕೆ.
ಅಣ್ಣ, ಈ ನುಗ್ಗೆಕಾಯಿ ಸೀಸನ್ ಇಂಥ ಟೈಮ್ ಬೇಸಿಗೆ ಕಾಲದಾಗ ಮಳೆಗಾಲದಾಗ ಅಂತ ಇದೆಯಾ ಅಥವಾ ವರ್ಷ ಪೂರ್ತಿ ಬಿಡುತ್ತಾ?
ಸರ್ ಇದು ಭಾಗ್ಯ ತಳಿ ಐತಲ್ಲ, ಕಡಿಮೆ ಅಂದ್ರೆ ಅನ್ಸೀಸನ್ನಾಗೆ ಬೆಳೆಯೋದು ಜಾಸ್ತಿ ಸರ್ ಇದು.
ಅನ್ ಸೀಸನ್
ಹಾಂ, ಸೀಸನ್ನೇ ಬೆಳೆದ್ರೆ ಏನಾಗತ್ತೆ ಅಂದ್ರೆ ರೇಟ್ ಬಿದ್ದೋಗತ್ತೆ ಸರ್, ಹತ್ತು ರೂಪಾಯಿ ಕೆಜಿ ಆಗುತ್ತೆ ಸೀಸನ್ನಾಗ.
ರೇಟ್ ಬಿದ್ದೋಗುತ್ತೆ. ಹಾ ಹಾ ಹಾ
ಆದ್ರೆ ಇದು ನೋಡ್ರಿ, ಈಗ ಜ ಹೈಬ್ರಿಡ್ ಎಲ್ಲ ಬೆಳಿತಾರಲ್ಲ ಬೇರೆ ರೈತರುಗಳು, ಅವ್ರು ಏನು ಮಾಡ್ತಾರೆ ಹೈಬ್ರಿಡ್ ಕಾಯಿ ಹಾಕ್ತಾರೆ, ಅದು ಸೀಸನ್ನಾಗ ಒನ್ ಟೈಮ್ ಮಾತ್ರ ಬರುತ್ತೆ.
ಹ್ಮ್ ಹ್ಮ್
ಈಗ ನೋಡ್ರಿ ಮಾರ್ಕೆಟಲ್ಲಿ ಎಲ್ಲಿ ಹೋದ್ರು ನುಗ್ಗೆ ಇಲ್ಲ.
ಹ್ಮ್ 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 ಹ್ಮ್
ಈಗ ಕಡಿಮೆ ಅಂದ್ರೆ ಇಲ್ಲೇ ಲೋಕಲಾಗ ಐವತ್ತು ರೂಪಾಯಿ ಕೆಜಿ ಹೋಗ್ತಾ ಐತಿ ಇದು, ಐವತ್ತರಿಂದ ಅರವತ್ತು ರೂಪಾಯಿ.
ಓಕೆ.
ಮಾರ್ಕೆಟ್ಗೆ ಹೋದ್ರೆ ಎಂಬತ್ತು ಎಪ್ಪತ್ತು ರೂಪಾಯಿ ಅಂತೂ ಹೋದೇ ಹೋಗುತ್ತೆ ಸರ್.
ಹಾ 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 ಓಕೆ.
ಹಂಗಾಗಿ ಇದು ಭಾಗ್ಯ ತಳಿ ಬೆಳೆಯೋದ್ರಿಂದ ರೈತರಿಗೆ ಯಾವ ಕಾರಣಕ್ಕೂ ಲಾಸ್ ಆಗಲ್ಲ ಸರ್. ಅನ್ ಸೀಸನ್ನೇ ಬೆಳೀತಾರೆ ಸರ್ ಇದು.
ಹಾ ಓಕೆ. ಹಾ ಓಕೆ.
ಮಳೆಗಾಲ ಸ್ವಲ್ಪ ಕಡಿಮೆ ಇತ್ತು ಅಂದ್ರೆ ವರ್ಷ ಪೂರ್ತಿ ಕೂಡ ಇಳುವರಿ ಬರುತ್ತೆ, ಸ್ವಲ್ಪ ಕಡಿಮೆ ಬರುತ್ತೆ ಅಷ್ಟೇ, ರೇಟ್ ಡಬಲ್ ಇರುತ್ತೆ ಸರ್.
ಹ್ಮ್ ಹ್ಮ್ ಹಾ ಓಕೆ.
ಅದರಿಂದ ರೈತರಿಗೆ ಲಾಭ ಆಗುತ್ತೆ.
ಓಕೆ ಅಣ್ಣ, ನೀವು ಇದು ಸೀಡ್ಸ್ ಎಲ್ಲಿ ತಂದಿದ್ರೆ?
ಬಾಗಲಕೋಟೆ ಸರ್.
ನೀವೇ ಹೋಗಿ ತಂದಿದ್ರಾ?
ಇಲ್ಲ ಸರ್, ಆನ್ಲೈನ್ನಾಗ ಬುಕ್ ಮಾಡಿದ್ದೆ.
ಆನ್ಲೈನ್ ಬುಕ್ ಮಾಡಿದ್ರಾ?
ಹಾಂ, ಆನ್ಲೈನಾಗ ಸೀದಾ ಆಫೀಸಿಗೆ ಫೋನ್ ಮಾಡಿದ್ರಿ, ಆಫೀಸಿಂದ ಡೈರೆಕ್ಟಾಗಿ ಕೊರಿಯರ್ ಮುಖಾಂತರ ಸೀದಾ ಪೋಸ್ಟ್ ಆಫೀಸಿಗೆ ಡೈರೆಕ್ಟ್ ಅವರೇ ಬೀಜ ಮುಟ್ಟಿಸಿದ್ರು ಸರ್.
ಹಾ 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 ಓಕೆ. ಅಣ್ಣ, ಈ ಭಾಗ್ಯ ತಳಿ ಏನ್ ಹಾಕಿದ್ರ ನಿಮ್ ಜಮೀನಲ್ಲಿ, ನಿಮ್ದು ಹೊಲ ಯಾವ ತರನೆಲ್ಲ?
ಹಾಂ ಸರ್.
ಎರೆ ಹೊಲ, ಕಪ್ಪು ಹೊಲ, ಕೆಂಪು ಹೊಲ, ಕಲ್ಲು ಹೊಲ?
ಇಲ್ಲ ಸರ್, ನಮ್ಮ ಮಸಾಲೆ ಭೂಮಿ ಅಂತ ಕಲ್ಲು ಭೂಮಿ, ಕಲ್ಲು ಜಾಸ್ತಿ ಇದೆ ಸರ್, ಕಲ್ಲು ಫುಲ್ಲು ಬರೀ ಕಲ್ಲು ಭೂಮಿ, ಉಳುಮೆ ಮಾಡಕ್ಕೆ ಕೂಡ ಬರಲ್ಲ ಸರ್ ನಮ್ದು ಭೂಮಿ.
ಕಲ್ಲು ಭೂಮಿ. ಹಾ ಹಾ ಓಕೆ. ಹಾ ಅಂತ ಭೂಮಿ.
ಅಂಥ ಭೂಮಿಗೆ ಬಂಜರು ಭೂಮಿ ಅನ್ಕೊಂಬಿಡ್ರಿ, ಇನ್ನೇನು ವೇಸ್ಟ್ ಲ್ಯಾಂಡ್.
ಓಕೆ. ಹಾ ಹಾ
ಅಂಥ ಭೂಮಿಗೆ ಒಳ್ಳೆ ಉತ್ತಮ ಇಳುವರಿ ಬರೋ ಅಂತ ಬೆಳೆ ಅಂದ್ರೆ ನುಗ್ಗೆ ಸರ್.
ನುಗ್ಗೆ.
ಬೇರೆ ಯಾವ ಬೆಳೆ ಬೆಳೆದ್ರು ಇಳುವರಿ ಬರಲ್ಲ.
ಹಾ
ಆಮೇಲೆ ನಮ್ಮದು ಫುಲ್ ವಾಲ್ಡಿ ಬರುತ್ತೆ ಸರ್, ವಾಟ ಡೌನ್, ಹಾಂ ಕೊಚ್ಕೊಂಡು ಹೋಗ್ಬಿಡು ಸರ್ ನೆಲನೇ, ಭೂಮಿ ಫಲವತ್ತತೆ ಕೊಚ್ಕೊಂಡು ಹೋಗೋಂಥ ಭೂಮಿ, ಫುಲ್ ವಾಟ ಹಿಂಗೆ ಹಿಂಗೆ ಡೌನ್ ಇದೆ ಸರ್.
ಹ್ಮ್ ಹ್ಮ್ ವಾಟ ನೀರು ಹರಿಯತ್ತದು. ಹಾ ಹ್ಮ್ ಹ್ಮ್ ಹಾ
ಅಂಥ ಭೂಮಿಯಲ್ಲಿ ಒಳ್ಳೆ ಬೆಳೆ ಅಂದ್ರೆ ನುಗ್ಗೆ ಸರ್. ಯಾಕಂದ್ರೆ ನೀರು ಕಟ್ಟಕ್ಕಾಗಲ್ಲ, ಡ್ರಿಪ್ ಸಿಸ್ಟಮ್ ಮಾಡೀವಿ, ಹಂಗಾಗಿ ಗಿಡಕ್ಕೆ ಗಿಡಕ್ಕೂ ನೀರು ಬೀಳುತ್ತೆ, ಹಂಗಾಗಿ ಒತ್ತ ಉತ್ತಮ ಇಳುವರಿ ಬರುತ್ತೆ ಸರ್.
ಹಾ ಹ್ಮ್ ಹ್ಮ್ ಹ್ಮ್
ಬೇರೆ ರೈತರು ಆರಾಮ ಬೆಳಿಬೋದು ಸರ್, ಏನು ತೊಂದರೆ ಇಲ್ಲ.
ಬೆಳಿಬೋದು. ಹಾ ಓಕೆ. ಸ್ನೇಹಿತರೆ ನೋಡಿದ್ರಿ, ಮಲ್ಲಿಕಾರ್ಜುನ ಅವರು ನುಗ್ಗೆ ಯಾವ ತರ ಬೆಳಿತಿದೆ ಅಂತ ಹೇಳಿ ಮಾಹಿತಿ ಕೊಟ್ರು. ಖಾನಾವಸಹಳ್ಳಿ ಹತ್ರ ಇವ್ರ ಗ್ರಾಮ ಬರುತ್ತಂತೆ. ಸ್ನೇಹಿತರೆ, ಈ ವಿಡಿಯೋನ ಪೋಸ್ಟ್ ಮಾಡ್ತೀನಿ. ನೆಕ್ಸ್ಟ್ ಇನ್ನೂ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನಮಗೆ ಕಮೆಂಟ್ಸ್ ಮಾಡಿರಿ. ನೆಕ್ಸ್ಟ್ ಇನ್ನೊಂದು ಹದಿನೈದು ದಿವಸ ಇಪ್ಪತ್ತು ದಿವಸ ತಿಂಗಳಲ್ಲಿ ಅವ್ರ ಜಮೀನಿಗೆ ಹೋಗ್ಬಿಟ್ಟು ಇನ್ನೂ ಹೆಚ್ಚಿನ ಮಾಹಿತಿ ತಗೊಂಡು ಒಂದು ವಿಡಿಯೋ ಮಾಡ್ತೀನಿ. ಓಕೆ ಅಣ್ಣಾರೇ, ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ.
ಹ್ಞೂ
ನಮಸ್ಕಾರ ಅಣ್ಣಾರೇ.
ಸರಿ ಸರ್, ಓಕೆ.